ಓಂ ಶ್ರೀ ಗುರು ಸಾರ್ವಭೌಮ ಜ್ಯೋತಿಷ್ಯ ಪೀಠಂ. ಗುರೂಜಿ ರಾಮಕೃಷ್ಣ ಆಚಾರ್ಯರು ಗುರು ರಾಘವೇಂದ್ರ ಸ್ವಾಮಿಯ ಆರಾಧಕರು. ಇವರು ನಲವತ್ತು ವರ್ಷಗಳಿಂದ ರಾಯರ ಸೇವೆ ಸಲ್ಲಿಸಿರುವರು. ವಿಶೇಷವಾಗಿ ಇವರು ದೈವಶಕ್ತಿಯ ಮಾಂತ್ರಿಕರು. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ವಿವಾಹದಲ್ಲಿ ವಿಘ್ನ, ಉದ್ಯೋಗ, ಜಾತಕ ದೋಷ, ಪ್ರೇಮ ವಿಚಾರ, ಗಂಡ ಹೆಂಡತಿ ಕಲಹ, ವಿಶೇಷವಾಗಿ ಮನೆಯಲ್ಲಿ ಅಶಾಂತಿ, ಶತ್ರುಕಾಟ, ಮಾಟಮಂತ್ರ ಪ್ರಯೋಗ, ಸಂತಾನ, ಸ್ತ್ರೀ ಪುರುಷ ಗುಪ್ತ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ನಿಮ್ಮ ಯಾವುದೇ ಕಠಿಣ ಹಾಗೂ ಗುಪ್ತ ಸಮಸ್ಯೆಗಳಿಗೆ ನವಿಲಗರಿಯ ತಾಳೆ ಗ್ರಂಥದಿಂದ ಹಾಗೂ ಶಕ್ತಿಶಾಲಿ ದೇವಿಯ ಪೂಜಾ ಶಕ್ತಿಯಿಂದ ಕೇವಲ ಹನ್ನೊಂದು ದಿನದಲ್ಲಿ ನೂರಕ್ಕೆ ನೂರರಷ್ಟು ಶಾಶ್ವತವಾಗಿ ಪರಿಹಾರ ಮಾಡುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಐದು ಎಂಟು ಏಳು ಒಂದು ಮೂರು ನಾಲ್ಕು. ಇಂದೇ ಕರೆ ಮಾಡಿ.